ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಗಳಲ್ಲಿ ಗುರು ಬಸವಣ್ಣನವರ ಒಂದು ಕಲ್ಯಾಣ ಕ್ರಾಂತಿ ಘಟನೆಗಳು ಮತ್ತೆ ಬಸವಣ್ಣನವರ ಲಿಂಗೈಕ್ಯದ ವಿಚಾರಗಳನ್ನು ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ವಿ. ಅದರಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಚನ್ನಬಸವಣ್ಣನವರ ಒಂದು ವಚನವನ್ನ ನೋಡ್ತಾ ಕೊನೆಯಲ್ಲಿ ಚನ್ನಬಸವಣ್ಣನವರು ಏನು ಹೇಳಿದ್ದಾರೆ ಬಸವಣ್ಣನವರಿಗೆ ಅಂತಂದ್ರೆ, ಲಿಂಗೈಕ್ಯವಾದಂತಹ ಸಂದರ್ಭದಲ್ಲಿ ಕೂಡಲ ಚನ್ನಸಂಗಯ್ಯಂಗೆ ಜ್ಞಾನವಾಹನವಾಗಬೇಕೆಂದು ನಿರವಯವಾದ ಎಲ್ಲ ಸಂಗನ ಬಸವಣ್ಣ ಅಂತ ಹೇಳಿರುವ ಒಂದು ವಿಚಾರವನ್ನ ನಾವು ನೋಡಿದ್ದೇವೆ. ಅಂದ್ರೆ ಚನ್ನ ಕೂಡ್ ದೇವರಿಗೆ ನೀನು ಜ್ಞಾನವಾಹನವಾಗಬೇಕು ಅಂತ ಇಲ್ಲಿಂದ ಹೊರಟು ಲಿಂಗೈಕ್ಯವಾದೆಯ ಬಸವಣ್ಣ ಅಂತ ಚನ್ನಬಸವಣ್ಣ ಸ್ತುತಿ ಮಾಡಿರುವಂತ ವಿಚಾರವನ್ನ ನೋಡಿದ್ವಿ. ಈಗ ಬಸವಣ್ಣನವರ ಅಕ್ಕನಾದಂತ ಅಕ್ಕನಾಗಮ್ಮ ಅವರು ಬಸವಣ್ಣನವರ ಲಿಂಗೈಕ್ಯದ ಕುರಿತು ಯಾವ ವಿಚಾರವನ್ನ ಹೇಳ್ತಾ ಇದ್ದಾರೆ, ಅವರು ಯಾವ ರೀತಿ ಸ್ತುತಿ ಮಾಡಿದ್ದಾರೆ ತಮ್ಮನನ್ನ, ತನ್ನ ತಮ್ಮನ ಕುರಿತು, ಬಸ ಗುರು ಬಸವಣ್ಣನವರನ್ನ ಕುರಿತು ಅನ್ನುವ ವಿಚಾರವನ್ನ ಇಲ್ಲಿ ನೋಡೋಣ. ಬಸವಣ್ಣ, ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ. ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು? ಅಣ್ಣ, ಶಶಿಧರ ನಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾಗದೊಡನೆ ನಿಮ್ಮೊಡನೆ ಭಕ್ತಿ ಹೋಯಿತ್ತಲ್ಲ. ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ. ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತ್ತಲ್ಲ ಬಸವಣ್ಣ. ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪುರುಷ ಮೂರ್ತಿ ಬಸವಣ್ಣ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ. ವಚನಗಳನ್ನ ಎಂದೆಂದೂ ಓದ್ಲಾರ್ದಂಥವ್ರು ಬಸವಣ್ಣ ಹೊಳೆ ಹಾರ್ಕೊಂಡು ಸತ್ತ ಅಂತ ತಮ್ಮದೇ ಆದಂಥ ಭಾಷೆಯಲ್ಲಿ ಹೇಳ್ತಾರಲ್ಲ, ಸ್ವತಃ ಅಕ್ಕನಾಗಮ್ಮ ಬರ್ದಿರೋಂಥ ವಚನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅಕ್ಕ ಅಕ್ಕನಾಗಮ್ಮ ಮಹಾಮಾತೆ ಅಲ್ಲಿಗೆ ಅನುಭವ ಮಂಟಪಕ್ಕೆ ಅವರು ಬರ್ದಿರೋಂಥ ವಚನ ಇದು. ಎಷ್ಟು ಸ್ಪಷ್ಟವಾಗಿ ಬಸವಣ್ಣನವರ ಸಾಧನೆಯನ್ನ ಕೊಂಡಾಡ್ತಾ ಇದ್ದಾರೆ ಈ ವಚನದಲ್ಲಿ ಅಂತ ನೋಡೋಣ. ಬಸವಣ್ಣ, ನೀವು ಮರ್ತ್ಯಕ್ಕೆ ಬಂದು ನಿಂದಡೆ, ನೀವು ಮರ್ತ್ಯಕ್ಕೆ ಈ ಭೂಮಿಗೆ ಬಂದು ನಿಂದ ಮೇಲೆ ಏನೇನಾಯ್ತು ಹೇಳ್ತಾರೆ. ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ. ಭಕ್ತಿ, ಭಕ್ತಿಯ ಹೊಸ ಬೆಳಕು, ಹೊಸ ವಿಚಾರ, ಹೊಸ ಆಚಾರ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ, ದಿಕ್ಕು ದಿಕ್ಕಿಗೆಲ್ಲ ಹರಡಿತ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಕಾಲ್ಪನಿಕ ವಿಚಾರಗಳನ್ನ ತಗೊಂಡು ಬರ್ತಾ ಇದ್ದಾರೆ ಇಲ್ಲಿ. ಅಂದ್ರೆ ಬಸವ ಪೂರ್ವದಲ್ಲಿ ಇದ್ದಂತ ಕಾಲ್ಪನಿಕ ವಿಚಾರ, ಸ್ವರ್ಗ ಮರ್ತ್ಯ ಪಾತಾಳ ಅಂತ ಹೇಳ್ತಾರಲ್ಲ, ಅದನ್ನು ಉದಾಹರಣೆಗೆ ತಗೊಂಡು ಬರ್ತಾ ಇದ್ದಾರೆ. ಅದು ಇದೆ ಅಂತ ನಂಬಿಕೆ ಅಲ್ಲ, ಇದೆ ಅಂತೇಳಿ ಏನು ಜನ ಜಗತ್ತು ನಂಬ್ಕೊಂಡಿದೆ ಆ ವಿಚಾರಗಳನ್ನು ಕೂಡ ತಗೊಂಡು ಬಂದು ಹೇಳ್ತಾ ಇದ್ದಾರೆ. ಇಡೀ ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಸ್ವರ್ಗಲೋಕದವರಿಗಾದ್ರೂ ಗೊತ್ತಾ ನಿಮ್ಮ ಭಕ್ತಿ ಏನು ಅಂತ? ಮರ್ತ್ಯ ಲೋಕದವರಿಗೆ ಆದ್ರೂ ಗೊತ್ತಾ? ಪಾತಾಳ ಲೋಕದಲ್ಲಿರುವಂತವ್ರಿಗಾದ್ರೂ ಗೊತ್ತಾ? ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನ್ನ ಯಾರು ಬಲ್ಲರು? ಇವರಲ್ಲಿ ಯಾರಿಗೆ ಗೊತ್ತಿದೆ? ಸ್ವರ್ಗ ಲೋಕದವರಿಗೆ ಗೊತ್ತಿದೆಯೋ, ಮರ್ತ್ಯ ಲೋಕದವರಿಗೆ ಗೊತ್ತಿದೆಯೋ, ಪಾತಾಳ ಲೋಕದವರಿಗೆ ಗೊತ್ತಿದೆಯೋ ಇದು ನೀವು ಮಾಡಿರೋಂಥ ಭಕ್ತಿ, ನಿಮ್ಮ ಸಾಧನೆಗಳು ಅನ್ನೋ ಈ ಭಕ್ತಿಯ ವಿಚಾರ ಇದೆಯಲ್ಲ, ಬಸವಣ್ಣನವರು ಕೊಟ್ಟಂತ ಹೊಸ ಭಕ್ತಿಯ ವಿಚಾರ ಇದು ಇವರಿಗೆ ಯಾರಿಗೂ ಕೂಡ ವೇದ್ಯ ಆಗಿಲ್ಲ, ಗೊತ್ತಾಗಿಲ್ಲ ಅಂತ ವಿಚಾರ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಅಣ್ಣ, ಆಕ್ಚುಲಿ ಇವರು ತಮ್ಮ ಬಸವಣ್ಣ ಇವರಿಗೆ, ಆದ್ರೆ ಅವರು ಕರಿತಾ ಇರೋ ಬೋ ಸಂಬೋಧನೆ ಹೇಗಿದೆ? ಅಣ್ಣ. ಅಣ್ಣ, ಶಶಿಧರ ನಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾದೊಡನೆ ನಿಮ್ಮೊಡನೆ ಭಕ್ತಿ ಹೋಯಿತ್ತಯ್ಯ. ಇಲ್ಲಿ ಶಶಿಧರ ಅಂತ ಬರ್ತಿದ್ದಂಗೆ ಮತ್ತೆ ನಮ್ಮ ಕೆಲವರು ವಚನಗಳನ್ನ ಸರಿಯಾಗಿ ಅಧ್ಯಯನ ಮಾಡದೇ ಇರುವಂತವ್ರು ಶಶಿಧರ ಅಂತ ಬರ್ತಿದ್ದಂಗೆ ಮತ್ತೆ ಕೈಲಾಸವಾಸಿ ಶಿವನಿಗೆ ಕಲ್ಪನೆಯನ್ನ ಮಾಡ್ಕೊತಾರೆ. ಅದೇ ಕೈಲಾಸವಾಸಿಯ ಕಲ್ಪನೆಯನ್ನ ಇಟ್ಕೊಂಡು ಹೇಳ್ತಾ ಇದ್ದಾರೆ. ನೀವು ಇಲ್ಲಿ ಬಂದ್ರಲ್ಲ, ಶಶಿಧರ ನಟ್ಟಿದ್ದಂದ್ರೆ ಕೈಲಾಸದಿಂದ ಶಶಿಧರ ಶಿವ ನಿಮ್ಮನ್ನ ಇಲ್ಲಿ ಕಳಿಸ್ಕೊಟ್ಟ ಅನ್ನೋ ಭ್ರಮೆಯಲ್ಲಿ ನಾವಿರಬಾರದು. ವಚನ ಸಾಹಿತ್ಯದಲ್ಲಿ ಕೆಲವೊಂದು ಕಡೆ ಈ ಪದ ಪ್ರಯೋಗ ಆಗಿದೆ. ಆ ಪದ ಪ್ರಯೋಗವನ್ನ ನಾವು ತಪ್ಪಾಗಿ ಅರ್ಥ ಮಾಡ್ಕೋಬಾರದು. ಇಲ್ಲಿ ಇದು ಯಾವ ಕಾಲ್ಪನಿಕ ವಿಚಾರಗಳನ್ನ ಹಿಂದಿನವರು ನಂಬಿಕೊಂಡಿದ್ರೋ ಅದೇ ವಿಚಾರಗಳನ್ನ ಹಿಡ್ಕೊಂಡು ಹೊಸ ವಿಚಾರಗಳನ್ನ ಹೇಳುವಂತ ಒಂದು ಪ್ರಯತ್ನವನ್ನ ಶರಣರು ಮಾಡ್ತಾ ಇದ್ದಾರೆ. ಹಾಗೆ ನೀವು ಇಲ್ಲಿಗೆ ಬಂದಂತವ್ರು ಬಸವಣ್ಣ ಏನ್ ಮಾಡಿದ್ರಿ? ಬಂದ ಮಣಿಹ ಪೂರೈಸಿತ್ತೊಂದು, ನೀವು ಒಂದು ಸಂಕಲ್ಪವನ್ನ ಇಟ್ಕೊಂಡಿದ್ರಿ. ಬಾಲ್ಯದಲ್ಲಿ ಮನೆಯನ್ನ ಇಟ್ಕೊ ಬಿಟ್ಟು ಇಲ್ಲಿಗೆ ಬಂದಾಗ ಒಂದು ಸಂಕಲ್ಪವನ್ನ ಇಟ್ಕೊಂಡ್ರಿ. ಏನಂತ? ನಾನು ಈ ಅಸಮಾನತೆಯನ್ನ ತೊಡೆದು ಹಾಕಬೇಕು, ಮೌಢ್ಯವನ್ನ ತೊಡೆದು ಹಾಕಬೇಕು, ದೇವರ ಒಂದು ಸ್ಪಷ್ಟ ಪರಿಕಲ್ಪನೆಯನ್ನ ಕೊಡಬೇಕು. ಈ ರೀತಿಯಾಗಿ ಹಲವು ವಿಚಾರಗಳನ್ನ ನೀವು ಇಟ್ಕೊಂಡು ಬಂದ್ರಿ. ಜ್ಞಾನವನ್ನ ಪಸರಿಸಬೇಕು. ಮುಖ್ಯವಾಗಿ ಜ್ಞಾನ ಪಸರಿಸಿದ್ರೆ ಲಿಂಗದ ಪರಿಕಲ್ಪನೆಯೂ ಬಂತು, ಅಸಮಾನತೆಯನ್ನ ತೊಡೆದಾಕೋದು ಬಂತು, ಎಲ್ಲವೂ ಬಂದ್ಬಿಡ್ತು. ಕಾಯಕ ಬಂತು, ದಾಸೋಹ ಬಂದ್ಬಿಡುತ್ತೆ ಅದರಲ್ಲಿ. ಯಾವಾಗ ನಮ್ಮಲ್ಲಿ ಅರಿವಿನ ಪ್ರಜ್ಞೆ ಜಾಗೃತ ಆದಾಗ, ಆ ಅರಿವಿನ ಪ್ರಜ್ಞೆಯನ್ನ ಲೋಕದಲ್ಲಿ ಬೆಳೆ ಬಿತ್ತಿ ಬೆಳೆಯಬೇಕು ಅಂತ ಬಂದಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ನೀವು ಲಿಂಗೈಕ್ಯವಾದೊಡನೆ ನಿಮ್ಮ ಭಕ್ತಿ ನಿಮ್ಮೊಡನೆ ಹೋಯಿತ್ತಯ್ಯ ಅಂತ ಹೇಳ್ತಾರೆ. ನೀವು ಲಿಂಗೈಕ್ಯರಾಗ್ಬಿಟ್ರಿ ಬಸವಣ್ಣ, ನಿಮ್ಮೊಡನೆ ಈ ಭಕ್ತಿ ಎಲ್ಲ ಹೊರಟೋಯ್ತಲ್ಲ ಬಸವಣ್ಣ, ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ. ನೀವು ಹೋಗ್ತಿದ್ದಾಗೇನೆ ಅಸಂಖ್ಯಾತ ಮಹಾಗಣಗಳ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಮಹಾಗಣಗಳು ಶರಣರು, ಮತ್ತೆ ಏಳ್ನೂರ ಎಪ್ಪತ್ತು ಅಮರಗಣಗಳು ಎಲ್ಲರೂ ಲಿಂಗೈಕ್ಯರಾದರಲ್ಲ ಬಸವಣ್ಣ. ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ. ಮರ್ತ್ಯಲೋಕದ ಮಹಾಮನೆ, ಕಲ್ಯಾಣದ ಮಹಾಮನೆ ಹೇಳ್ತಾ ಇಲ್ಲ ಇಲ್ಲಿ, ಇಡೀ ಭೂಮಿಯನ್ನ ವ್ಯಾಪಿಸಿರುವ ಈ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲವೂ ಕೂಡ ಏನಾಗ್ತಾ ಇದೆ, ಯಾವ ಸಾಧನೆಯನ್ನ ಮಾಡಿಕೊಂಡು ಬ ಮಾಡಿ ವಚನಗಳ ರಚನೆ, ಅನುಭವ ಮಂಟಪ ಇದೆಲ್ಲ ಸೃಷ್ಟಿ ಮಾಡಿ ರಚನೆ ಮಾಡಿ ಹೋದ್ವಲ್ಲ, ಇದು ಶೂನ್ಯವಾಯಿತಲ್ಲ ಬಸವಣ್ಣ. ಅಂದ್ರೆ ಒಂದು ಇಲ್ಲಿ ನೆಗೆ ಇದು ನೀವು ಹೋದ ಮೇಲೆ ಇಲ್ಲಿ ಒಂದು ವ್ಯಾಕ್ ವಾಯ್ಡ್ ಕ್ರಿಯೇಟ್ ಆಯ್ತು, ಇಲ್ಲಿ ಏನು ಇಲ್ದಂಗ ಆಯ್ತಲ್ಲ, ಇಲ್ಲಿ ಮುಂದೆ ಬೆಳೆಸೋರು ಯಾರು, ಇದನ್ನ ಮುಂದುವರ್ಸ್ಕೊಂಡು ಹೋಗೋರು ಯಾರು ಅನ್ನೋ ಒಂದು ಭಾವದಲ್ಲಿ ಈ ವಚನವನ್ನ ಹೇಳ್ತಾ ಇದ್ದಾರೆ. ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪರುಷ ಮೂರ್ತಿ ಬಸವಣ್ಣ, ನನ್ನನ್ನು ಯಾಕೆ ಬಿಟ್ಟೋದೆ ಬಸವಣ್ಣ, ನೀನೊಬ್ಬನೇ ಹೋಗ್ಬಿಟ್ಟಿಯಲ್ಲ ಅಂತ ಕೇಳ್ತಾರೆ. ಪಂಚಪರುಷ ಮೂರ್ತಿ ಬಸವಣ್ಣ ಅಂತ ಹೇಳ್ತಾರೆ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಈ ಸಾಲು ಮುಖ್ಯ ಆಗುತ್ತೆ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ. ಹಿಂದಿನ ವಚನದಲ್ಲಿ ಚನ್ನಬಸವಣ್ಣ ಏನ್ ಹೇಳ್ತಾ ಇದ್ದಾರೆ, ಕೂಡಲ ಚನ್ನ ಸಂಗಯ್ಯಂಗೆ ಜ್ಞಾನವಾಹನವಾಗಬೇಕೆಂದು ಹೋದೆಯ ಬಸವಣ್ಣ ಅಂತ ಅವ್ರು ಹೇಳಿದ್ರೆ, ಅವರ ಅಕ್ಕ ನಾಗಮ್ಮ ಇಲ್ಲಿ ಹೇಳ್ತಾ ಇದ್ದಾರೆ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಅಂದ್ರೆ ಆ ಲಿಂಗಕ್ಕೆ, ಸೃಷ್ಟಿಕರ್ತನಿಗೆ ಪ್ರಾಣಲಿಂಗವಾಗಿ ಹೋದೆ, ಅದಕ್ಕೆ ಪ್ರಾಣವಾಗಿ ನೀನು ಹೋದೆ ಹೋದೆಯ ಬಸವಣ್ಣ ಅನ್ನುವ ಒಂದು ವಿಚಾರವನ್ನ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಅವರ ಲಿಂಗೈಕ್ಯದ ಪರಿ ಹೇಗಿತ್ತು ಅಂತ. ಹೊಳೆ ಹಾರ್ಕೊಂಡು ಸತ್ತ ಅಂತ ಹೇಳ್ತಾರಲ್ಲ ಕೆಲವರು, ಮೋ ಅವರಿಗೆ ಶಿಖಾಮಣಿಗಳು, ಅಂಥವರಿಗೆ ಈ ವಚನ, ಅಂಥವ್ರು ಈ ವಚನಗಳನ್ನ ಓದ್ಬೇಕು, ಯಾವ ರೀತಿ ಅವರ ಲಿಂಗೈಕ್ಯದ ಪರಿ ಇತ್ತು ಅಂತ ಅರ್ಥ ಆಗುತ್ತೆ. ಹಾಗಾಗಿ ಈ ವಚನದಲ್ಲಿ ಎರಡು ಸೆಂಟೆನ್ಸ್ ಬಹಳ ಮುಖ್ಯ ಆಗುತ್ತೆ ಬಸವಣ್ಣನವರ ಲಿಂಗೈಕ್ಯದ ಪರಿಯನ್ನು ತಿಳ್ಕೋಬೇಕು ಅಂದ್ರೆ. ಬಂದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾದೊಡನೆ ಅಂತ ಒಂದು ಪದಪ್ರಯೋಗವನ್ನ ಮಾಡ್ತಾರೆ ಅಕ್ಕನಾಗಮ್ಮನವರು. ಮತ್ತೆ ಕೊನೆ ಸಾಲಿನಲ್ಲಿ ಅವ್ರು ಹೇಳ್ತಾರೆ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ಇವೆರಡು ಅತಿ ಮುಖ್ಯವಾಗಿ ನಾವು ಗ್ರಹಿಸಬೇಕಾದಂತ ವಿಚಾರಗಳು, ಬಸವಣ್ಣನವರ ಲಿಂಗೈಕ್ಯದ ಪರಿ ಹೇಗಿತ್ತು ಅಂತ. ಮತ್ತೆ ಅಕ್ಕನಾಗಮ್ಮನವರ ಇನ್ನೊಂದು ವಚನ ಈ ರೀತಿ ಇದೆ. ಭಕ್ತಿಯ ತವನಿಧಿಯ, ಯಾವ ರೀತಿ ಕೊಂಡಾಡ್ತಾರೆ ನೋಡಿ ಬಸವಣ್ಣನವರ ಲಿಂಗೈಕ್ಯರಾದ ಸಂದರ್ಭದಲ್ಲಿ. ಭಕ್ತಿಯ ತವನಿಧಿಯೇ, ಮುಕ್ತಿಯ ಮೂರ್ತಿಯೇ, ಲಿಂಗ ಜಂಗಮದ ಚೈತನ್ಯವೇ, ನಿಮ್ಮ ನಗಲಿ ಎಂತು ಸೈರಿಸುವೆನು. ಎಲೆ ಅಯ್ಯ ಪರಮಗುರುವೆ, ಆಹಾ ಎನ್ನ ಅಂತರಂಗದ ಜ್ಯೋತಿಯೇ, ನಿಮ್ಮ ಒಕ್ಕ ಶೇಷ ಪ್ರಸಾದವನಿಕ್ಕಿ ಎನ್ನ ಪಾವನವ ಮಾಡಿ ಉಳುಹಿದೆಯಯ್ಯ. ಲಿಂಗವೇ ಎನಗಿನ್ನಾರು ಹೇಳಯ್ಯ ನೀವಲ್ಲದೆ. ಬಸವಣ್ಣ ಪ್ರಿಯ ಚನ್ನಸಂಗಯ್ಯ, ನೀವಗಲಿದಡೆ ಎನ್ನ ಪ್ರಾಣ ನಿಮ್ಮೊಳಗಲ್ಲದೆ ಅಗಲಬಲ್ಲದೆ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಭಕ್ತಿಯ ತವನಿಧಿಯೇ, ಭಕ್ತಿಯ ತವನಿಧಿಯೇ ನೀನು ಬಸವಾಗಿದ್ದೆ. ಬಸವಣ್ಣ, ನೀನು ಭಕ್ತಿಯ ಸ್ವರೂಪವೇ ನೀನಾಗ್ಬಿಟ್ಟಿದ್ದೆ. ಭಕ್ತಿ ಅಂದ್ರೆ ಬಸವಣ್ಣ, ಬಸವಣ್ಣ ಅಂದ್ರೆ ಭಕ್ತಿ, ಆ ರೀತಿ ಇತ್ತು. ಮುಕ್ತಿಯ ಮೂರುತಿ, ಇಡೀ ಜಗತ್ತಿಗೆ ಮುಕ್ತಿಯನ್ನ ಹೊಂದುವುದು ಹೇಗೆ ಅಂತ ಕಾಡಿಗೆ ಹೋಗಿ ಮುಕ್ತಿಯನ್ನ ಪಡೆಯೋದಲ್ಲ, ಸತ್ತ ಮೇಲೆ ಮುಕ್ತಿಯನ್ನ ಪಡೆಯೋದಲ್ಲ, ಬದುಕಿದ್ದಾಗಲೇ ಉಸಿರಾಡುತ್ತಿರುವಾಗಲೇ ಕಾಯಕದಲ್ಲಿಯೇ ಮುಕ್ತಿಯನ್ನ ಯಾವ ರೀತಿ ಪಡೆಯಬಹುದು ಅಂತ ಕಲಿಸಿದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಲಿಂಗ ಜಂಗಮದ ಚೈತನ್ಯವ ಚೈತನ್ಯವೇ ನಿಮ್ಮ ನಗಲಿ ಎಂತು ಸೈರಿಸೆನು. ಲಿಂಗ ಜಂಗಮಕ್ಕೆ ಎರಡಕ್ಕೂ ಕೂಡ ಚೈತನ್ಯವಾದಂತ ಲಿಂಗ ಜಂಗಮದ ಚೈತನ್ಯ ನೀನೇ ಆಗಿದ್ದೆ ಬಸವಣ್ಣ, ನಿಮ್ಮನ್ನ ಅಗಲಿ ನಾನು ಹೇಗೆ ಸೈರಿಸಲಿ ಕೇಳ್ತಾ ಇದ್ದಾರೆ. ಎಲೆ ಅಯ್ಯ ಪರಮಗುರುವೇ, ನೋಡ್ರಿ ಅವರು ತಮ್ಮ ಆಗ್ಬೇಕು, ಆದ್ರೆ ಬಾಂಧವ್ಯದಲ್ಲಿ ತಮ್ಮ ಆಗ್ಬೇಕು. ಇಲ್ಲಿ ಗುರು, ಎಲೆ ಗುರು, ಎಲೆ ಅಯ್ಯ ಪರಮಗುರುವೇ, ಆಹಾ ಎನ್ನ ಅಂತರಂಗದ ಜ್ಯೋತಿ, ನನ್ನ ಅಂತರಂಗದಲ್ಲಿ ಬೆಳಗುತ್ತಿರುವ ಜ್ಯೋತಿ ನೀನೇ ಆಗಿದ್ದೀಯ. ನಿಮ್ಮ ಒಕ್ಕ ಶೇಷ ಪ್ರಸಾದವನಿಕ್ಕಿ ಎನ್ನ ಪಾವನವ ಮಾಡಿ ಉಳುಹಿದರೆ, ನನಗೆ ಇಷ್ಟು ಮಟ್ಟಕ್ಕೆ ನಾನು ಬೆಳಿಲಿಕ್ಕೆ ಕಾರಣ ಯಾರು? ನನ್ನ ಒಳಗಿರುವ ಜ್ಯೋತಿ ನೀನು. ಲಿಂಗವೇ ಮಾಡ್ತಾರೆ. ಬಸವಣ್ಣನವರಿಗೆ ಯಾವ ಸ್ಥಾನವನ್ನ ಕೊಡ್ತಾ ಇದ್ದಾರೆ? ಲಿಂಗವೇ ಅಂತ ಕೇಳ್ತಾ ಇದ್ದಾರೆ. ಲಿಂಗವೇ ನೀವು ಸ್ವಯಲಿಂಗಿ ಅಂತ. ಎನಗಿನ್ನಾರು ಹೇಳಯ್ಯ ನೀವಲ್ಲದೆ. ಬಸವಣ್ಣ ಪ್ರಿಯ ಚೆನ್ನಸಂಗಯ್ಯ, ನೀವಗಲಿದಡೆ ಎನ್ನ ಪ್ರಾಣ ನಿಮ್ಮೊಳಗಲ್ಲದೆ ಅಗಲಬಲ್ಲದೆ. ನಾನು ನಿಮ್ಮೊಡನೆ ಬರ್ಬೇಕು, ಬಂದ್ಬಿಡ್ತೀನಿ, ನನ್ನ ಪ್ರಾಣ ನಿಮ್ ಜೊತೆಗೆ ಇದೆ ಅನ್ನುವ ಒಂದು ಭಾವದಲ್ಲಿ ಈ ವಚನವನ್ನ ಬಸವಣ್ಣನವರು ಲಿಂಗೈಕ್ಯವಾದಂತಹ ಒಂದು ಸನ್ನಿವೇಶದಲ್ಲಿ ಇದನ್ನ ತಮ್ಮ ಮನದ ಒಂದು ಭಾವನೆಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಾಳೆ ಬಸವಣ್ಣನವರ ಲಿಂಗೈಕ್ಯದ ಕುರಿತು ಮಡಿವಾಳ ಮಾಚಿದೇವರ ಅವರ ಅಭಿಪ್ರಾಯ ಏನಾಗಿತ್ತು ಅನ್ನುವ ವಿಚಾರಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.